ಒಂದು ಸಾವು ಆಕ್ಯಕ್ಕೆ ಪಟ್ಟಂತ ಬಂದ್ಬಿಡ್ಬೋದು ಅಂತ ಅನ್ಸಿರಲಿಲ್ಲ ನಮ್ಗೆ ಯಾರ ಹತ್ರನೂ ಹೇಳ್ಕೊಳ್ಳಿಲ್ಲ ಯಾರ ಯಾರತ ಇವತ್ತಿಗೂ ನನಗೆ ಗೊತ್ತು ಇವತ್ತೂ ಅಪರ್ಣ ಅಂದರೆ ಕನ್ನಡ ಜನತೆ ಮನಸ್ಸು ಜನಮಾನಸದಲ್ಲಿ ಹೇಗೆ ಒಂದು ಹಸನ್ಮುಖ ಇದೆ ಹೇಗೆ ಚಂದವಾಗಿ ಮಾತಾಡೋ ರೂಪ ಮುಂದೆ ಬರುತ್ತೆ ನಮಗೆ ಹಾಗೆ ಆಯಿತು ಇವತ್ತು ಇಡೀ ಕನ್ನಡ ನಾಡು ನಿಜವಾಗಲೂ ಒಬ್ಬ ಶ್ರೇಷ್ಠವಾದಂಥ ಶುದ್ಧ ಕನ್ನಡತಿಯನ್ನು ಬಹಳ ಪ್ರೀತಿಯಿಂದ ಅಂದರೆ ನನ್ನ ಕನ್ನಡನ ಹಲವಾರು ಸ್ಲ್ಯಾಂಗ್ಗಳು ಅಥವಾ ಹಲವಾರು ಬೇರೆ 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 ಪ್ರಾದೇಶಿಕ ಉಪಭಾಷೆಗಳು ಬೇರೆ ಬೇರೆ ಎಲ್ಲ ಇರ್ಬೋದು ಆದರೆ ಅಷ್ಟನ್ನೂ ಸ್ವೀಕರಿಸ್ಕೊಂಡು ಮತ್ತು ಎಂಥ ಎಂಥವ್ರ ಜೊತೆ ಕೂಡ ಚಂದವಾಗಿ ಮಾತಾಡಬಲ್ಲಂಥ ಮನುಷ್ಯತ್ವ ಇದ್ದಂಥೇಳಿ ಒಂದು ಒಂದು ಅದ್ಭುತವಾದ ಅಂತ ಏನಾದ್ರು ಇದ್ದರೆ ಅದು ಅಪರ್ಣ ಅಪರ್ಣ ಜೊತೆ ನಾನು ಯಾವಾಗ ನನ್ನ ನನ್ನ ನಟರ ರಂಗಶಾಲೆ ಆದಾಗ ನಾನು ಹೇಳ್ತಾ ಇದ್ದೆ ಅದು ನೋಡಿ ತುಂಬ ಪ್ರೀತಿ ಮಾಡಿದರು ನಿಮಗೆ ದೊಡ್ಡ ಶಕ್ತಿ ಇದೆ ನನಗಿಂತ ಜಾಸ್ತಿ ಅಪಹರಣ ಯಾಕೆಂದರೆ ನೀವು ನಿಜವಾಗ್ಲೂ ಶಾಲೆ ತೆಗಿಬೇಕು ನಿರೂಪಣಾ ಶಾಲೆ ಕನ್ನಡದಲ್ಲಿ ಯಾರೂ ಮಾಡಿಲ್ಲ ನೀವು ಮಾಡಿದ್ರೆ ತುಂಬ ಉಪಯೋಗ ಆಗುತ್ತೆ ಲಕ್ಷಾಂತರ ಜನ ಹುಡುಗ ಹುಡುಗಿಯರಿಗೆ ನಿರೂಪಣೆ ಮಾಡಬೇಕು ಅಂತ ಹೇಗೆ ನೀವು ಹೇಳ್ಕೊಡ್ಬೋದು ಆ ಕಾಕುಗಳು ಆ ಒತ್ತುಗಳು ಮತ್ತು ಕನ್ನಡದ ವ್ಯಾಕರಣಬದ್ಧವಾದಂಥ ಮತ್ತು ಬ ನಿರೂಪಣೆ ಮಾಡೋರಿಗೆ ಬೇಕಾದಂಥ ಜ್ಞಾನ ಮಾಹಿತಿ ಮತ್ತು ಕೌಶಲ್ಯ ಮೂರರಲ್ಲೂ ಸಮರ್ಥ ವ್ಯಕ್ತಿತ್ವ ಅಂತಿದ್ರೆ ಅದು ಅಪರ್ಣ ಅಪರ್ಣ ನಮ್ಮಿಂದ ಕಣ್ಮರೆಯಾಗಿರೋದು ಕನ್ನಡದ ಒಂದು ದೊಡ್ಡ ಶಕ್ತಿ ಅನೇಕ ಜನ ಆಗುತ್ತಲ್ಲ ಹಾಗೆ ಕನ್ನಡದ ಒಂದು ದೊಡ್ಡ ಶಕ್ತಿ ಕಣ್ಮರೆಯಾಗಿದೆ ಒಂದು ಹತ್ತಾರು ಜನಕ್ಕೆ ಅದು ಇನ್ನೂ ಚೆಂದ ಹೇಳಿ ಮಾಡ್ಬೋದಿತ್ತು ಆಕರ್ಷಕ ನಿರೂಪಣೆ ಬೇರೆ ಆಕರ್ಷಕ ಜೊತೆಗೆ ಭಾಷೆಯ ಮಹತ್ವವನ್ನು ಮತ್ತೊಬ್ಬರಿಗೆ ತಲುಪಿಸುವಂಥ ಕೆಲಸ ಸೂಕ್ಷ್ಮವಾದ ವಿಷಯಗಳನ್ನು ಆಕೆ ಕೆಲಸ ಮಾಡ್ತಾಯಿದ್ರು ಈ ನನಗೆ ಗೊತ್ತಿರುವಾಗ ಇಡೀ ಭಾರತದಲ್ಲಿ ಒಂಬತ್ತು ಸಾವಿರಕ್ಕೂ ಹೆಚ್ಚು ಕಾರ್ಯಕ್ರಮಗಳನ್ನು ನಿರೂಪಣೆ ಮಾಡಿ ಅತ್ಯಂತ ಹೆಚ್ಚು ಪ್ರಧಾನಮಂತ್ರಿಗಳಿಗೆ ಮತ್ತು ರಾಷ್ಟ್ರಪತಿಗಳಿಗೆ ಹಾಗೂ ಮುಖ್ಯಮಂತ್ರಿಗಳು ಹೆಚ್ಚು ಜನ ಮುಖ್ಯಮಂತ್ರಿಗಳಿಗೆ ನಿರೂಪಣೆ ಮಾಡಿದಂಥ ಒಬ್ಬ ವ್ಯಕ್ತಿ ಇದ್ದರೆ ಅದು ಅಪರ್ಣ ಮಾತ್ರ ಎಲ್ಲಿವರೆಗೂ ಕನ್ನಡವನ್ನು ಶುದ್ಧ ಹೃದಯದಿಂದ ಜನ ಪ್ರೀತಿಸ್ತಾರೆ ಅಲ್ಲಿವರೆಗೂ ಅಪರಣ ನಮ್ಮ ಜೊತೆ ಇರ್ತಾರೆ ಅಂತ ನನಗೆ ಬಲವಾದ ನಂಬಿಕೆ ನಮಸ್ಕಾರ ಟಾಕೀಸ್ ನಗು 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 ನಮ್ಮ ಜೊತೆ ಯಾವಾಗಲೂ ಅಪರ್ಣ ಅಂತಂದ್ರೆ ನಗು ಸೃಜನ್ ಲೋಕೇಶ್ ಎಷ್ಟು ನಗಿಸ್ತಾಯಿದ್ನೋ ಅವನ ಜೊತೆ ಇದ್ದವರೆಲ್ಲ ಎಷ್ಟು ತಮಾಷೆ ಮಾಡ್ತಾಯಿದ್ರು ನಮ್ಮ ಜೊತೆ ಕುರಿ ಶ್ವೇತ ವಿಶ್ವ ಪವನ ಎಲ್ಲರೂ ಇರ್ತಾಯಿದ್ರು ಅವರೆಲ್ಲರ ಜೊತೆ ಸಮಕಾಲೀನರ ಥರ ಸಣ್ಣ ಮಗು ಥರ ಬಿದ್ದು ಬಿದ್ದು ನಗದು ತಮಾಷೆ ಇದ್ದಿದ್ದು ನಾವೇನು ಅವ್ರ ವಯಸ್ಸಿನ ಬಗ್ಗೆ ತಮಾಷೆ ಮಾಡ್ತಾಯಿದ್ದು ರೂಪದ ಬಗ್ಗೆ ತಮಾಷೆ ಮಾಡಿದ್ದು ಅವ್ರ ಡ್ಯಾನ್ಸ್ ಬಗ್ಗೆ ತಮಾಷೆ ಮಾಡ್ತಾ ಇದ್ರು ನನ್ನನ್ನು ಬಹುಶಃ ಇಡೀ ಇಂಡಸ್ಟ್ರೀಲಿ ಅತ್ಯಂತ ಹೆಚ್ಚು ಕಾಲೆಳೆದಿರುವಂಥ ಇದಕ್ಕೆ ಸಿಕ್ಕಾಗ ತಮಾಷೆ ಮಾಡ್ತಾ ಇದ್ದಂಥ ಮತ್ತು ನಾನು ಇಲ್ಲದಾಗ ನನ್ನ ಬಗ್ಗೆ ತುಂಬ ಒಳ್ಳೆಗಳ ಮಾತುಗಳನ್ನು ಹೇಳ್ತಾ ಇದ್ದಂಥ ಒಂದು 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 ದೊಡ್ಡ ಸಂಸ್ಕಾರವಂಥ ಹೆಣ್ಣುಮಗಳು ಅಪರ್ಣ ಆಜಾಟಾಕಿಸ್ತಾನಲ್ಲಿ ಆಸ್ಟ್ರೇಲಿಯಾ ಹೋಗಿದ್ದವು ಆಸ್ಟ್ರೇಲಿಯಾದಲ್ಲಿ ಕಳೆದ ಘಟನೆಗಳಿಗೆ ಒಂದು ಪುಸ್ತಕನೇ ಬರಿಬೋದು ಅಷ್ಟು ಅದ್ಭುತವಾದಂಥ ಪುಸ್ತಕ ಬರಿಬೋದು ಅಂತ ಆಸ್ಟ್ರೇಲಿಯಾದಲ್ಲಿ ಸುತ್ತಾಡ್ಕೊಬಂದರು ತುಂಬ ಅಲ್ಲಿ ಬೀದಿಗಳನ್ನು ನೋಡೋದು ಅವ್ರ ಜೊತೆ ಕಳೆದಂಥ ಪ್ರತಿನಿತ್ಯ ಅಲ್ಲಿ ಅನೇಕ ವಿಷಯಗಳಿಗೆ ಅಲ್ಲಾಗಿದ್ದ ಅನೇಕ ವಿಷಯಗಳಿಗೆ ಅವ್ರ ಮಾತುಗಳನ್ನು ಕೇಳೋದೇ ಚೆಂದ ಆಸ್ಟ್ರೇಲಿಯಾದಲ್ಲಿ ಕನ್ನಡ ರಿಂಗಣಿಸ್ತು ಆಕೆ ಶಬ್ದಗಳು ರಿಂಗಣಿಸ್ತು ಆಕೆ ಮಾತಾಡ್ತಾ ರೀತಿ ಚೆನ್ನಾಗಿತ್ತು ಮಜಾ ಹಾಕೀಸಿನ ಅಷ್ಟು ದಿನಗಳು ಸೃಜಲೋಕೇಶ್ವರ್ ಮನೆ ರಿಹರ್ಸಲ್ ಆಗಿದ್ದು ದಿನಗಳನ್ನು ಮತ್ತು ಕಡೆಯ ದಿನಗಳಲ್ಲಿ ಒಸ್ತಾರೆ ಅವರು ಅವ್ರಿಗೆ ಊಟ ಮಾಡಿ ಕಟ್ಕೊಳ್ತಾ ಇದ್ದರು ಬುತ್ತಿನ ಕಟ್ಟು ಕಳಿಸ್ತಾ ಇದ್ದರು ಶೂಟಿಂಗಲ್ಲಿ ಬೇರೆ ಊಟ ಮಾಡೋದು ಬೇಡ ಆರೋಗ್ಯ ಆಡೋದಿಂದ ಅವ್ರಿಗಿಂತ ಜಾಸ್ತಿ ಆ ಊಟನ ನಾನು ತಿಂತಾ ಇದ್ದೆ ಅಷ್ಟು ಪ್ರೀತಿ ನಾನು ಹೇಳ್ತೇನೆ ನಾನು ಎಲ್ಲ ಮೈಸೂರಿಂದ ಶೂಟಿಂಗ್ ಬರುವೆ ಇಲ್ಲಿ ಒದ್ದಾಡ್ತಾ ಇದ್ದೆ ಆಕೆ ತೋರಿಸ್ತಾ ಇದ್ದು ಪ್ರೀತಿ ಇತ್ತಲ್ಲ ಮಾತೃತ್ವದ ಹೆಂಗಸು ಅಂತ ಅದನ್ನು ನಾನು ಈಗಲೂ ಗಟ್ಟಿಯಾಗಿ ಹೇಳ್ತೀನಿ ಮತ್ತು ತುಂಬ ಮಹತ್ವಾಕಾಂಕ್ಷಿ ಕಂಡ್ರೆ ಮಹಾತ್ಮ ಗಾಂಧಿ ಅವ್ರಿಗೆ ಇದ್ದಂಗೆ ಅವ್ರಿಗೂ ಒಂದು ಆಸೆ ಇತ್ತು ನೂರಿ ವರ್ಷ ಬದುಕ್ತಿನಿ ಅಂತ ಹೇಳ್ತಾ ಇದ್ರು ಗಾಂಧಿ ಅವರು ಯಮ್ಮನ ಒಂದು ನೂರು ವರ್ಷನಾದ್ರೂ ಬದುಕಬೇಕು ಇನ್ನೂ ತುಂಬ ಪಿಚ್ಚರ್ ಮಾಡೋಕೆ ರಮೇಶ್ ಕಮರ್ಷಿಯಲ್ ನಮ್ಮದು ನಿಲ್ಲೋದು ಬೇಡವಾ ಬರೀ ಗಂಡಸಲ್ ಮಾತ್ರ ನಿಲ್ಲಬೇಕಂತ ಇದ್ರು ತುಂಬ ಏನೇನೇನೋ ವಿಷಯಗಳು ಸಿಕ್ಕಾಪಟ್ಟೆ ಇದೆ ಅಷ್ಟು ಅದ್ಭುತವಾದಂಥ ವಿಷಯಗಳು ಆಮೇಲೆ ತಮಾಷೆ ವಿಷಯದಲ್ಲಿ ಒಬ್ಬೊಬ್ಬೊಬ್ಬ ಅಂದರೆ ಶುದ್ಧ ಕನ್ನಡವನ್ನು ಶುದ್ಧ ತಮಾಷೆಯನ್ನು ಏಕಕಾಲದಲ್ಲಿ ಮಾಡಬಲ್ಲಂಥ ಹೆಣ್ಣುಮಗಳಾಗಿದ್ದವು ಅಪರ್ಣ ಹಾಗೆ ನಾನು ಆಗಲೇ ಹೇಳ್ದಂಗೆ ಅಪರ್ಣ ಅದು ದೊಡ್ಡ ಶಕ್ತಿ ಎಲ್ಲಿವರೆಗೂ ಆಕೆ ನಾವು ಕನ್ನಡವನ್ನು ನಿಜವಾಗ್ಲೂ ಪ್ರೀತಿ ಮಾಡ್ತಾ ಇರ್ತೀವಿ ಒಳ್ಳೊಳ್ಳೆ ಪುಸ್ತಕಗಳು ಓದ್ತಾ ಇರ್ತೀವಿ ರಂಗಭೂಮಿ ಜೊತೆ ಇರ್ತಾಯಿರ್ತೀವಿ ರಂಗಭೂಮಿ ಹುಡುಗಿಯೋಕ್ಕೆ ಶಕುಂತಲೆ ಹೆರೋಲ್ಲಿಂದ ಎಂಟ್ರಿ ಆಗ್ತಾರೆ ಅಶೋಕ್ ಅವರ ನಾಟಕದಲ್ಲಿ ಮಲಿಕಾ ಅಸೋಸಿಯೇಟ್ಸ್ ಅಂತ ಭಾಳ ಹಿಂದೆ ಅಭಿಜ್ಞಾನ ಶಾಖೆ ಅಲ್ಲಿಂದ ಅಪ್ಪನ ಹೆಸರು ಭಾಳ ಜಗದ್ವಿಖ್ಯವಾದ ಹೆಸರು ಭಾಳ ದೊಡ್ಡ ಪತ್ರಕರ್ತರು ಅಪ್ಪ ಆದರೆ ಅದನ್ನೆಲ್ ಬಹುಶಃ ತಂದೆ ಮಗನ ಮೀರಿಸಬೇಕು ಅಪ್ಪ ಮಗನ ಮೀರಿಸ ಮಗ ಅಪ್ಪನ ಮೀರಿಸಬೇಕು ಹಿಂಗೆಲ್ಲ ಮಾತುಗಳಿದ್ದಿಲ್ಲ ಅಪ್ಪನ ಹೆಸರನ್ನು ದಾಟಿ ಕನ್ನಡದ ಜನಮಾನಸಕ್ಕೆ ಒಬ್ಬ ನಿರೂಪಕಿಯಾಗಿ ಕನ್ನಡದಲ್ಲಿ ಮೊದಲ ಬಾರಿಗೆ ಪ್ರಥಮವಾಗಿ ತನ್ನ ಅಸ್ತಿತ್ವವನ್ನು ಸ್ಥಾಪಿತಗೊಳಿಸಿದಂಥ ಹುಡುಗಿ ಇದ್ದರೆ ಅದು ಅಪಹರಣ ಅದಕ್ಕಾಗಿ ಅಪರ್ಣ ಬಗ್ಗೆ ಯಾವತ್ತೂ ಹೃದಯದಲ್ಲಿ ಒಂದು ದೊಡ್ಡದ ಪ್ರೀತಿಯನ್ನು ಕಾಪಿಟ್ಕೊಂಡಿರಲೇಬೇಕು ಅದು ಖಂಡಿತ ಆಗುತ್ತೆ ಅಪರ್ಣ ನಮ್ಮೆಲ್ಲರಿಗೂ ತುಂಬ ಆಪ್ತರಾಗಿದ್ದರು ಪ್ರೀತಿ ಕೊಡ್ತಾಯಿದ್ರು ಸಂತೋಷ ಕೊಡ್ತಾಯಿದ್ರು ನಗು ಕೊಡ್ತಾ ಇದ್ರು ಅವರ ಧ್ವನಿಯ ಮಹತ್ವ ಅವರ ಕಾಕುಗಳು ಒತ್ತುಗಳು ನಾವೇನು ಇಂಟರ್ನ್ಯಾಷನಲ್ ಮಾಡಲೇಷನ್ ಅಂತ ಅದನ್ನೆಲ್ಲ ಚಂದವಾಗಿ ನೋಡ್ಬೋದು ಯಾರು ತಪ್ಪು ಹೇಳಿದ್ರೆ ಸಾಹಿತ್ಯ ಅಲ್ಲಿ ಅದನ್ನು ಪೂರ್ಣವಾಗಿ ಸರಿ ಮಾಡ್ಕೊಳ್ಳದೆ ಶೂಟಿಂಗಲ್ಲಿ ಮುಂದೆ ಹೋಗಿದ್ದೇ ಇಲ್ಲ ಆಕೆ ಕಡೆಯಲ್ಲಿ ನನ್ನ ಹೆಂಡತಿ ಪಾತ್ರ ಮಾಡೋಕ್ಕ ಮುಂದೆ ದಿವಸ ಮುಂದೆ ಹೋಗ್ತಾಯಿರಲ್ಲ ಕರೆಕ್ಟಾಗಿ ಅರ್ಥವನ್ನು ವಾಕ್ಯವನ್ನು ಸ್ಫುಟವಾಗಿ ಎಚ್ಚರಿಕೆಯಿಂದ ಹೇಳೇ ಮುಂದಕ್ಕೆ ಹೋಗ್ತಾ ಇದ್ರು ಶೂಟಿಂಗಿನ ಆ ದಿನಗಳು ತುಂಬ ಮಹತ್ವಪೂರ್ಣವಾದ ಆಕೆ ಮಾಡಿದಂಥ ಸಂದರ್ಶನಗಳು ಒಂದಕ್ಕಿಂತ ಒಂದು ಮಹತ್ವಪೂರ್ಣವಾದ್ದು ನಡೆಸ್ಕೊಟ್ಟ ಕಾರ್ಯಕ್ರಮಗಳು ಅತ್ಯಂತ ಅದ್ಭುತವಾದ್ದು ಇವತ್ತು ನಿಜವಾದ ಕನ್ನಡದ ಒಂದು ಶ್ರೇಷ್ಠವಾದ ಕುಡಿ ಕಣ್ಮರಿಯಾಗಿದೆ ಅಂತ ಹೇಳೋಕ್ಕೆ ನಾನು ನನ್ನ ನನ್ನ ಮನಸ್ಸಿಗೆ ಅನ್ನಿಸ್ತು